ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವು ತುಂಬ ಚೆನ್ನಾಗಿದ್ದೀವಿ ನೋಡಿರಿ. ಇವತ್ತು ನಾನು ಅವರೆಕಾಳಿನ ಪಲ್ಯ ಮಾಡಿದ್ದಿರ್ತೀನಿ ನೋಡಿರಿ. ಪಲ್ಯದ ಅವರೆಕಾಯಿ ಅಂತಾರೆ ಫ್ರೆಂಡ್ಸ್ ಇದಕ್ಕೆ. ಇದ್ರ ಪಲ್ಯ ಮಾಡತ್ತೀನಿ. ಅದ್ರ ಜೊತೆಗೆ ಏನೇನು ತೊಗೋಬೇಕಂತ ಹೇಳ್ತೀನಿ ಬರ್ರಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಪತ್ತ, ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಇದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಕಡಾಯಿ ಇಟ್ಕೊಂಡಿನಿ ನೋಡಿರಿ. ಕಡಾಯಿಗೆ ಎಣ್ಣೆ ಹಾಕೊಂಬರ್ರಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಇದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತೀನಿ ನೋಡಿರಿ. ಸ್ವಲ್ಪ ಕರಿಪತ್ತ, ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ಹಚ್ಕೊಂಡಿರುವಂತಹ ಟೊಮೆಟೊ ಹಾಕೊಳ್ಳೋಣ. ಒಂದು ಒಂದು ಚಮಚ ಅರಿಶಿನ, ಚೆನ್ನಾಗಿ ಮಿಕ್ಸ್ ಕೊಡಿ. ಸ್ವಲ್ಪ ಟೊಮೆಟೊ ಎಣ್ಣೆದಾಗ ಸ್ವಲ್ಪ ಮೆತ್ತಗಾಗ್ಬೇಕು ನೋಡಿರಿ. ಆನಂತರ ಬಸಿ ಇಟ್ಕೊಂಡಿರುವಂತಹ ಅವರೆಕಾಳು ಪಲ್ಯದ ಅವರೆಕಾಯಿ ಹಾಗೆ ಒಳಗೆ ಹಾಕಬೇಕು. ಈಗ ಬೇಯಿಸ್ಕೊಂಡು ಇಟ್ಕೊಂಡ್ಬಿಟ್ಟಿನಿ ನೋಡಿರಿ. ಇವೆಲ್ಲ ನೀರು ಸೋದಿಸ್ಕೊಂಡು ಬೇರೆ ಬೇರೆ ತಗೊಳ್ಳೋಣ ಅಂತೀನಿ. ಬೇಯಿಸ್ಕೊಂಡಿರುವಂತಹ ಅವರೆಕಾಳನ್ನು ಒಳಗೆ ಹಾಕೋತೀನಿ. ಒಳಗೆ ಹಾಕೊಂಡ್ಬಿಟ್ಟಿದ್ದೀನಿ ನೋಡಿರಿ. ಚೆನ್ನಾಗಿ ಮಿಕ್ಸ್ ಕೊಡ್ಬೇಕಿದು. ಎಷ್ಟು ಖಾರ ಬೇಕು ಎಷ್ಟು ಖಾರ ನೋಡ್ಕೊಂಡು ಹಾಕೋದು. ಸ್ವಲ್ಪ ಅದಕ್ಕೆ ಹುರ್ಗಡ್ಲೆ ಪುಡಿ ಮಾಡಿ ಇಟ್ಕೊಂಡಿನಿ, ಅದು ಹಾಕ್ಬೇಕು ನೋಡಿರಿ. ಪಲ್ಯ ಟೇಸ್ಟ್ ಬರ್ತದೆ ಮತ್ತು ಹುರ್ಗಡ್ಲೆ ಹಾಕಿದ್ರೆ. ನೋಡಿರಿ, ಈ ಥರ ಬಂದಿದೆ ನೋಡಿರಿ, ಎಷ್ಟು ಮಸ್ತಾಗಿ ಕಾಣ್ತದೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಾರಿ. ಚೆನ್ನಾಗಿ ಮಿಕ್ಸ್ ಕೊಡೋರು. ಮತ್ತು ರೊಟ್ಟಿ ಚಪಾತಿ ಸಂಗಟ ಕಾಂಬಿನೇಷನ್ ಸೂಪರಾಗಿ ಬರ್ತದೆ. ಒಂದು ಸಲ ಮಾಡಿ ನೋಡ್ಕೊರಿ. ಇದು ಮೊದಲಿಗೆ ಬೇಯಿಸ್ಕೊಂಡಿನ ಸಲುವಾಗಿ ಬೇಯಿಸೋದು ಹತ್ತಲ್ಲ, ಸುಮ್ಮನೆ ಸ್ವಲ್ಪ ಎಣ್ಣೆದಾಗ ಸ್ವಲ್ಪ ಫ್ರೈ ಆದರೆ ಸಾಕು ಫ್ರೆಂಡ್ಸ್, ಅಷ್ಟೇ. ನೋಡಿ ಎಷ್ಟು ಮಸ್ತಾಗಿದೆ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you so much friends.